ಸ್ವಚ್ಛ, ಪ್ರಾಮಾಣಿಕ, ಜನಪರ ಪ್ರಾದೇಶಿಕ ರಾಜಕಾರಣದ ಕುರಿತು ಜನಜಾಗೃತಿ ಮೂಡಿಸಲು ಫೆ.19ರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ‘ಕರ್ನಾಟಕಕ್ಕಾಗಿ ನಾವು’ ಘೋಷಣೆಯೊಂದಿಗೆ ರಾಜ್ಯವ್ಯಾಪಿ ಬೈಕ್ ಜಾಥಾ ಹಮ್ಮಿಕೊಂಡಿದ್ದೇವೆ ಎಂದು ಕೆಆರ್ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅರುಣ್ಕುಮಾರ ಎಚ್. ಮಲ್ಲೇಗೌಡ ಹೇಳಿದರು. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ದುರಾಡಳಿತದ ಮೂಲಕ ರಾಜ್ಯದ ಜನರಿಗೆ ನಿರಂತರವಾಗಿ ದ್ರೋಹ ಮಾಡುತ್ತಿರುವ ರಾಷ್ಟ್ರೀಯ ಪಕ್ಷಗಳಾದ ಕಾಂಗ್ರೆಸ್, ಬಿಜೆಪಿ ಮತ್ತು ರಾಷ್ಟ್ರೀಯ ಪಕ್ಷಗಳನ್ನು ತಿರಸ್ಕರಿಸಿ ಮತ್ತು ರಾಜ್ಯದ ಏಕೈಕ ಪ್ರಾಮಾಣಿಕ ಮತ್ತು ಪ್ರಾದೇಶಿಕ ಪಕ್ಷವಾದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೆಂಬಲಿಸಲು ಈ ಜಾಥಾದಿಂದ ರಾಜ್ಯದ ಜನರಲ್ಲಿ ಮನವಿ ಮಾಡಲಾಗುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ಜಿಎಂ ರಮೇಶ್ ಗೌಡ, ಉಪಾಧ್ಯಕ್ಷ ಮಲ್ಲೇಶ್ ಹೆಬ್ಬಕವಾಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಚಾರ, ಕೆಆರ್ಎಸ್ ಪಕ್ಷದಿಂದ ‘ಕರ್ನಾಟಕಕ್ಕಾಗಿ ನಾವು’ ಅನ್ನುವ ಒಂದು ಬೈಕ್ ಜಾಥಾವನ್ನು ಇದೇ ತಿಂಗಳ ಫೆಬ್ರವರಿ 19ರಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಶುರು ಮಾಡಿ ಈ ಒಂದು 13 ದಿನದ ಕಾರ್ಯಕ್ರಮ ರಾಜ್ಯಾದ್ಯಂತ 31 ಜಿಲ್ಲೆಗಳನ್ನು ಸೇರಿ 29 ಜಿಲ್ಲಾಡಳಿತ ಪ್ರದೇಶಗಳಿಗೆ ಭೇಟಿ ನೀಡಿ ಅಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ಮಾಡೋದರ ಮೂಲಕ ಕನಿಷ್ಠ ಅಂದ್ರೂ ಒಂದು 50ಕ್ಕಿಂತಲೂ ಹೆಚ್ಚು ತಾಲೂಕು ಪ್ರದೇಶಗಳಿಗೆ ಭೇಟಿಯನ್ನು ನೀಡುವಂಥದ್ದು ಮತ್ತು 84ಕ್ಕೂ ಹೆಚ್ಚು ಪಟ್ಟಣ ಪ್ರದೇಶಗಳಿಗೆ ನಮ್ಮ ಕೆಆರ್ಎಸ್ ಪಕ್ಷದ ಬೈಕ್ ಜಾಥಾ ಸಂಚರಿಸಲಿದೆ. ಸೊ ಈ ಒಂದು 13 ದಿನಗಳ ಕಾರ್ಯಕ್ರಮದ ಬೈಕ್ ಜಾಥಾದ ಕಾರ್ಯಕ್ರಮ ಕನಿಷ್ಠ 3,000ಕ್ಕೂ ಹೆಚ್ಚು ಕಿಲೋಮೀಟರ್ಗಳ ಕಾರ್ಯಕ್ರಮ ಬೈಕ್ ಜಾಥಾವಾಗಿರುತ್ತೆ. ಇದು ಮಾರ್ಚ್ ತಿಂಗಳ 2ನೇ ತಾರೀಕು ನೆಲಮಂಗಲದಲ್ಲಿ ಈ ಒಂದು ಸಮಾರೋಪ, ಈ ಒಂದು ಬೈಕ್ ಜಾಥಾ ಸಮಾರೋಪಗೊಳ್ಳಲಿದೆ. ಸೊ ಇನ್ನು ನಮಗೆ 19ನೇ ತಾರೀಕು ಕಾರ್ಯಕ್ರಮ ಶುರುವಾಗಿ ಈ ಒಂದು ಕರ್ನಾಟಕಕ್ಕಾಗಿ ನಾವು ಒಂದು ಬೈಕ್ ಜಾಥಾದ ಕಾರ್ಯಕ್ರಮ ಉದ್ದೇಶ ಏನು ಅಂದರೆ, ಸೊ ನಮಗೆಲ್ಲ ಗೊತ್ತಿದೆ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ದುರಾಡಳಿತದ ಮೂಲಕ ರಾಜ್ಯದ ಜನರಿಗೆ ನಿರಂತರವಾಗಿ ದ್ರೋಹ ಮಾಡುತ್ತಿರುವ ರಾಷ್ಟ್ರೀಯ ಪಕ್ಷಗಳಾದ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳನ್ನು ತಿರಸ್ಕರಿಸಿ ಮತ್ತು ರಾಜ್ಯದ ಏಕೈಕ ಪ್ರಾಮಾಣಿಕ ಮತ್ತು ಪ್ರಾದೇಶಿಕ ಪಕ್ಷವಾದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಂಬಲಿಸಿ ಎಂದು ರಾಜ್ಯದ ಜನರನ್ನು ಕೋರಲು ಹಾಗೂ ಸ್ವಚ್ಛ, ಪ್ರಾಮಾಣಿಕ, ಜನಪರ ಪ್ರಾದೇಶಿಕ ರಾಜಕಾರಣದ ಕುರಿತು ಜನಜಾಗೃತಿ ಮೂಡಿಸಲು ಇದೇ 19 ಫೆಬ್ರವರಿ 24ರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ‘ಕರ್ನಾಟಕಕ್ಕಾಗಿ ನಾವು’ ಎನ್ನುವ ಹೆಸರಿನಲ್ಲಿ ರಾಜ್ಯವ್ಯಾಪಿ ಬೈಕ್ ಜಾಥಾ ಹಮ್ಮಿಕೊಂಡಿದೆ. ಸೊ ಇದರ ಒಂದು ಹಿನ್ನೆಲೆ ಹೇಗೆ ಅಂದ್ರೆ, ನಮ್ಮ ಪಕ್ಷ ಶುರುವಾದಂಥ ಸಂದರ್ಭದಲ್ಲಿ 2021ರಲ್ಲಿ ಇತ್ತು, 21ರ ಇಸ್ವಿಯಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಅವಾಗಿದ್ದಂಥ ನಮ್ಮ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ಹಲವು ಸೇನಾನಿಗಳು ಸೇರ್ಕೊಂಡು ರಾಜ್ಯವ್ಯಾಪಿ ಯಾವಾಗಲೂ ಕೂಡ 32 ದಿನಗಳ ಒಂದು ಬೈಕ್ ಸಂಚಾರವನ್ನ ಮಾಡಿರ್ತಾರೆ, ಬೈಕ್ ಜಾಗೃತಿಯನ್ನ ಮಾಡಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ 32 ದಿನಗಳಲ್ಲಿ 31 ಜಿಲ್ಲೆ ಕನಿಷ್ಠ ಅಂದ್ರೆ 3,500ಕ್ಕಿಂತಲೂ ಹೆಚ್ಚು ಕಿಲೋಮೀಟರ್ಗಳ ಉದ್ದದ ಪ್ರಯಾಣನ ಮಾಡಿರ್ತಾರೆ. ಸೊ ಅದೇ ಒಂದು ಸಂದರ್ಭದಲ್ಲಿ ಆ ಒಂದು ಜಾಥಾ ಏನ್ ನಡೀತು, ಅದು ಭ್ರಷ್ಟರೇ ಪವಿತ್ರ ರಾಜಕಾರಣವನ್ನ ಬಿಟ್ಟು ತೊಲಗಿ ನಾಡ ಪ್ರೇಮಿಗಳೇ ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ ಅನ್ನುವ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ರಾಜ್ಯಾದ್ಯಂತ ಕೆಆರ್‌ಎಸ್ ಪಕ್ಷ ಸಂಚಾರವನ್ನ ಮೂಡಿಸಿ ಕನಿಷ್ಠ 63ಕ್ಕೂ ಹೆಚ್ಚು ತಾಲೂಕು ಕಚೇರಿಗಳಿಗೆ ಭೇಟಿ ನೀಡಿ ಲಂಚ ಮುಕ್ತ ಅಭಿಯಾನವನ್ನ ಮಾಡಿದ್ದು ಎಲ್ಲ ಗಮನಿಸಿದರ. ಸೊ ಆ ಒಂದು ಲಂಚ ಮುಕ್ತ ಅಭಿಯಾನಗಳ ಮೂಲಕ ಕೆಆರ್‌ಎಸ್ ಪಕ್ಷ ಒಂದು ಸ್ವಚ್ಛ ಪ್ರಾಮಾಣಿಕ ರಾಜಕಾರಣವನ್ನ ಮಾಡ್ತಾ ಇರುವಂತಹ ಕೆಆರ್‌ಎಸ್ ಪಕ್ಷ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ತಾ ಇದೆ ಅನ್ನೋದನ್ನ ಜನರು ಅಪ್ಪಿಕೊಂಡಿರುವಂತಹ ವಿಚಾರ ನಿಮಗೆಲ್ಲ ಗೊತ್ತಿದೆ. ಸೊ ಇದೇ ಒಂದು ಸಂದರ್ಭದಲ್ಲಿ ಆ ಒಂದು 2021ರಲ್ಲಿ ನಡೆದಂತಹ ಒಂದು ಬೈಕ್ ಜಾಥಾದ ಕಾರಣದಿಂದಾಗಿ ನಮ್ಮ ಕೆಆರ್‌ಎಸ್ ಪಕ್ಷಕ್ಕೆ ಸಾಕಷ್ಟು ಬಲ ಬಂತು. ಹಲವು ನಾಯಕರುಗಳ ಆ ಒಂದು ಹಲವು ನಾಯಕರುಗಳು ಉಂಟಾದ್ರು. ಅದೇ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಕೆಆರ್‌ಎಸ್ ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಂಡು ನಾಡಿನಾದ್ಯಂತ ಕೆಆರ್‌ಎಸ್ ಪಕ್ಷಕ್ಕೆ ಸಹಸ್ರಾರು ಜನರು ದೇಣಿಗೆಯನ್ನು ಕೊಟ್ಟಿರುವುದನ್ನು ಗಮನಿಸಿರ್ತಾರ. ಇದೆಲ್ಲ ಒಟ್ಟಾರೆಯಾಗಿ ಈ ಒಂದು ಅಂಶಗಳಿಂದ ಕೆಆರ್‌ಎಸ್ ಪಕ್ಷ ಕಳೆದ ಬಾರಿ 2019ರಲ್ಲಿ 195 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಸಾಧ್ಯವಾಯಿತು. ಅದನ್ನೂ ಕೂಡ ಒಂದು ಯಾವುದೇ ರೀತಿಯ ಕೋಮು ವಿಚಾರಗಳನ್ನ ಇಟ್ಕೊಳ್ದೇನೆ, ಹಣ ಹೆಂಡ ಹಂಚದೆ ಒಂದು ಸ್ವಚ್ಛ ಪ್ರಾಮಾಣಿಕ ಫ್ರೀ ಅಂಡ್ ಫೇರ್ ಎಲೆಕ್ಷನ್ ನ ಒಂದು ರೂಪರೇಷೆಯಲ್ಲಿ ನಾವು ಪ್ರಾಮಾಣಿಕವಾಗಿ ನಾವು ಒಂದು ಈ ವಿಧಾನಸಭಾ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದನ್ನ ಗಮನಿಸಿದರೆ. ಸೊ ಹಾಗಾಗಿ ಇದೇ ಒಂದು ನಿಟ್ಟಿನಲ್ಲಿ ನಾವು ಈಗ ಮಾಡ್ತಾ ಇರುವಂತಹ ಜಾಥಾ ಕೂಡ ಮುಂದೆ ಬರ್ತಾ ಇರುವಂತಹ.